ಅವನನ್ನು ನಾನು ಉದ್ಧರಿಸುತ್ತೇನೆ. ಇವತ್ತು ಯಾರು ನೀ- ಇವತ್ತು ನೀನ್ ದೇವ ನಾಮನ ಅರಿತವನಾಗಿ, ಅಂದ್ರೆ ದೇವನ ನಾಮನ ಸ್ತುತಿಸಿ, ಆತ ನಾಮನ ಹೊಗಳಿ, ಆತನ ಹಗಲು ರಾತ್ರಿ ಸ್ತುತಿ ಸ್ತೋತ್ರ ಯಜ್ಞಗಳೆಲ್ಲ ನೀನು ಯಾವಾಗ ಸಮರ್ಪಿಸ್ತಾ ಇರ್ತೀಯಾ, ದೇವರು ಅವನೇನ್ ಮಾಡ್ತಾರೆ? ಉದ್ಧರಿಸುತ್ತಾರೆ. ದೇವರ ಸನ್ನಿಧಾನಕ್ಕೆ ಬರುವವರು, ದೇವರ ಸಮ್ಮುಖದಲ್ಲಿ ಬರುವಂತ ನಿನಗೆ, ಉಪವಾಸ ಮಾಡುವಂತ ನಿನಗೆ, ನಿನ್ನ ಪ್ರಾರ್ಥನೆ ಜೀವಿತದಲ್ಲಿ ಹೆಚ್ಚಾಗಿ ನೀನು ಪ್ರಾರ್ಥನೆ ಮಾಡ್ತಾ ಇರ್ಬೋದು, ಉಪವಾಸ ಮಾಡ್ತಾ ಇರ್ಬೋದು, ದೇವರ ಸನ್ನಿಧಾನದಲ್ಲಿ ಆರಾಧನೆ ಮಾಡಿ ಅನೇಕ ವಿಷಯದಲ್ಲಿ ನೀನು ದೇವರ ಸಮ್ಮುಖದಲ್ಲಿ ನೀನೇನಾಗಿರ್ಬೋದು, ದೇವರ ನಾಮನ ಅರಿತು ದೇವನ ತಿಳಿದುಕೊಂಡಿದ್ಯಾ, ದೇವರನ್ನ ಅರಿತುಕೊಂಡಿದ್ಯಾ, ದೇವರ ಮೇಲೆ ಭರವಸೆ ಇಟ್ಟಿದ್ಯಾ, ದೇವರ ಮೇಲೆ ಆಶ್ರಯ ಇಟ್ಟಿದ್ಯಾ, ದೇವರು ನಿನ್ನನ್ನು ಏನ್ ಮಾಡ್ತಾರೆ? ನಿನ್ನನ್ನು ಉದ್ಧರಿಸುತ್ತೇನೆ ಅಂತ ದೇವರು ಹೇಳ್ತಾ ಇದ್ದಾರೆ. ನಿನ್ನನ್ನು ಉದ್ಧರಿಸುತ್ತಾರೆ. ಅವನು ನನಗೆ ಮೊರೆ ಇಡುವಾಗ ಸದುತ್ತರನ್ನು ದಯಪಾಲಿಸುತ್ತೇನೆ. ಯಾವಾಗ ನೀನು ದೇವರ ಸನ್ನಿಧಾನದಲ್ಲಿ ಮೊರೆ ಇಡುತ್ತೀಯಾ, ಆತ ನಿನ್ನನ್ನು ರಕ್ಷಿಸುವುದು ಮಾತ್ರ ಅಲ್ಲ, ನಿನ್ನನ್ನು ಉದ್ಧರಿಸುವುದು ಮಾತ್ರ ಅಲ್ಲ, ದೇವರು ಹೇಳ್ತಾ ಇದ್ದಾರೆ, ನೀನು ಮಾಡಿದಂತ ಪ್ರತಿಯೊಂದು ಪ್ರಾರ್ಥನೆಗೂ, ನೀನು ಮಾಡಿದಂತ ಪ್ರತಿಯೊಂದು ಮೊರೆಗೂ, ಪ್ರತಿಯೊಂದು ಕೂಗುಗೂ ನಾನು ನಿನಗೆ ಸದುತ್ತರ ದಯಪಾಲಿಸುತ್ತೇನೆ.